ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ಆಟಗಾರ KKR ತಂಡಕ್ಕೆ ಎಂಟ್ರಿ. ಆರ್ಸಿಬಿ ತಂಡಕ್ಕೆ ದೊಡ್ಡ ಆಘಾತ ಅಂತಲೇ ಹೇಳ್ಬೋದು. ಅಂದರೆ ಯಾರು ಹಾಗಾದರೆ ಆ ಆಟಗಾರ ಆರ್ ಸಿ ಬಿಯಿಂದ ಕೆ ಕೆ ಆರ್ಗೆ ಈಗ ಹೋದ್ರು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಆ ಒಂದು ಸ್ಟಾರ್ ಆಟಗಾರ ಬೇರೆ ಯಾರೂ ಅಲ್ಲ, ಸ್ಟಾರ್ಟಿಂಗ್ ಸೀಸನಲ್ಲಿ ಇವರು ಆರ್ ಸಿ ಬಿ ತಂಡಕ್ಕೂ ಕೂಡ ಆಡಿದರು. ಅಂದರೆ ಲಾಸ್ಟ್ ಇವರು KKR ತಂಡಕ್ಕೆ ಆಡಿ ವಿದಾಯ ಕೂಡ ಹೇಳಿದರು. ಬಟ್ ಇದೀಗ ಮತ್ತೆ ಅವರು KKR ತಂಡಕ್ಕೆ ರೀಜಾಯಿನ್ ಆಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾರಪ್ಪ ಆ ಆಟಗಾರ ಅಂತಂದರೆ ಸೌತ್ ಆಫ್ರಿಕಾದ ಸ್ಟಾರ್ ಆಟಗಾರ Jacqui's kallis ಅಂತ ಹೇಳ್ಬೋದು. ಇನ್ನು Jacqui's kallis ಅವರು ಕೂಡ KKR ತಂಡಕ್ಕೆ ಬರ್ತಾ ಇದ್ದಾರೆ. ಅಂದರೆ ಬ್ಯಾಟರ್ ಆಗಿ ಅಲ್ಲ, ಅದರ ಬದಲಾಗಿ ಮೆಂಟರ್ ಆಗಿ ಅವರು I P L two thousand twenty ಫೈವ್ಗೆ ಈಗ ಬರ್ತಿದ್ದಾರೆ ಅಂತ ಮಾಹಿತಿ ಬರ್ತದೆ. ಅಂದರೆ ಇದು ಆ್ಯಸ್ ಪರ್ ರಿಪೋರ್ಟ್ ಪ್ರಕಾರ ಅಂತಲೇ ಹೇಳ್ಬೋದು. ಅಂದರೆ ಗೌತಮ್ ಗಂಭೀರ್ ಅವರ ಜಾಗಕ್ಕೆ ಇದೀಗ ಮೆಂಟರ್ ಆಗಿ ಕಾಲಿಸ್ ಅವರು ಬರುವ ಸಾಧ್ಯತೆ ಕೂಡ ಹೆಚ್ಚಿದೆ. ಬಟ್ ಏನಾಗುತ್ತೆ ಅಂತ ಕಾದು ನೋಡಬೇಕು. ಅಂದರೆ ಕಾಲಿಸ್ ಬರ್ತಾರಾ ಅಥವಾ ಗೌತಮ್ ಗಂಭೀರ್ ಅವರೇ KKR ತಂಡಕ್ಕೆ ಮುಂದುವರಿತಾರೆ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you.